ನಮಸ್ಕಾರ ಎಲ್ರಿಗೂ. ನೀವು ನೋಡ್ತಾ ಇದ್ದೀರಾ SANCHAARI SHIVA YouTube channel. ನಾನು ಶಿವ. ರೀಸೆಂಟಾಗಿ ola ಕಂಪ್ನಿಯವರು Gen three electric ಸ್ಕೂಟರ್ನ ಲಾಂಚ್ ಮಾಡಿದ್ರು. ಸೊ ಇವತ್ತು ನಾನು ಈ ವಿಡಿಯೋದಲ್ಲಿ ಹೊಸದಾಗಿ ಬಂದಿರುವಂಥ ಆ Gen three S one Pro electric scooter ಯಾವ ಥರ ಇದೆ ಅಂತ ನಿಮಗೆ ತಿಳಿಸ್ತಾ ಇದ್ದೇನೆ ವಿಡಿಯೋದಲ್ಲಿ. ಸೊ ಏನೇನು ಚೇಂಜಸ್ ಆಗಿದೆ ಅಂತ ಪ್ರತಿಯೊಂದು ಇವತ್ತು ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಚಾನಲ್ ಹೊಸಬ್ರಾಗಿದ್ದರೆ ಅಥವಾ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ಹಾಗೆ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ನೋಟಿಫಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ಇದೆ ನೋಡಿ ಹೊಸದಾಗಿ ಲಾಂಚ್ ಆಗಿರುವಂಥ Gen three Ola electric scooter. ಇವಾಗ ಇಲ್ಲೇನು ನೀವು ನೋಡ್ತಾ ಇದ್ರೆ ಇದು ಬಂದು Ola S one Pro variant. So ಮುಂಚೆ ಆದರೆ ಎಸ್ ಒನ್ ಪ್ರೋ ನಮಗೆ ಜಸ್ಟ್ ಒಂದು ವೇರಿಯಂಟಲ್ಲಿ ಸಿಗ್ತಾ ಇತ್ತು. ಇವಾಗ ಎಸ್ ಒನ್ ಪ್ರೋನೇ ಎರಡು ವೇರಿಯಂಟಲ್ಲಿ ಸಿಗ್ತಾ ಇದೆ, S one Pro plus and S one Pro ಮಾತ್ರ. ಸೊ ಇವಾಗ ಇಲ್ಲಿ ನೀವು ನೋಡ್ತಾ ಇರೋದು ಬಂದು normal S one Pro variant. Models ಬಗ್ಗೆ ನಾನು ಮುಂದೆ ತಿಳಿಸ್ಕೊಡ್ತೀನಿ. ಇವಾಗ ಏನಿದೆ ಗಾಡಿ ಎಸ್ ಒನ್ ಪ್ರೋ ಅದು ಯಾವ ಥರ ಇದೆ ಅಂತ ನೋಡೋಣ. ಆ್ಯಂಡ್ ಇನ್ನೊಂದು ಇಲ್ಲಿ ನೀವು ನೋಡ್ತಾ ಇರೋದು ಬಂದು Gen three variant and ಇಲ್ಲಿ ನೀವು ನೋಡ್ತಾ ಇರೋದು ಜೆನ್ ಟೂ ವೇರಿಯಂಟು. ಕಂಪ್ಯಾರಿಸನ್ಗೆ ಗೊತ್ತಾಗಬೇಕಲ್ವಾ, ಸೊ ಅದಕ್ಕೋಸ್ಕರ ಅಕ್ಕಪಕ್ಕ ಗಾಡಿನ ನಿಲ್ಲಿಸ್ಕೊಂಡಿದ್ದೀನಿ. ಫ್ರಂಟ್ ಲುಕ್ ನೋಡೋದಾದ್ರೆ ನೋಡ್ತಾ ಇರ್ಬೋದು, ಯಾವುದೇ ಥರ ನಮಗೆ ಲುಕ್ ವೈಸು ಫ್ರಂಟಲ್ಲಿ ಏನೂ ಚೇಂಜಸ್ ಆಗಿಲ್ಲ. ಸೊ ಜೆನ್ ಟೂ ಎಲ್ಲು ಫ್ರಂಟಲ್ಲಿ plain design, indicators L E D indicators, telescopic suspension, twelve inch alloy wheel, tubeless tyre, disc brake ಇತ್ತು. ಇಲ್ಲೂ ಕೂಡ ಅದೇ same look, same L E D D R L ಜೊತೆಗೆ L E D light, indicator, telescopic suspension ಮತ್ತು ಟ್ವೆಲ್ ಇಂಚ್ ಅಲಾಯ್ ವೀಲ್ ನಮಗೆ ಸಿಗ್ತಾ ಇದೆ. ಡಿಸ್ಕ್ ಬ್ರೇಕಲ್ಲಿ ನಮಗೆ ಒಂದು ಚೇಂಜಸ್ ಏನಂದರೆ ಜೆನ್ ತ್ರೀ ವೇರಿಯಂಟಲ್ಲಿ ನಮಗೆ ಎ ಬಿ ಎಸ್ನ ಕೊಡ್ತಿದ್ದಾರೆ. ಸೊ ಜೆನ್ ಟೂ ವೇರಿಯಂಟಲ್ಲಿ ಯಾವುದೇ ಥರ ಎ ಬಿ ಎಸ್ ಇರಲಿಲ್ಲ, ಅದು ಮೇಜರಾಗಿ ಡಿಫ್ರೆನ್ಸು ಫ್ರಂಟಲ್ಲಿ. ಸೈಡಲ್ಲಿ ನಾವು ನೋಡೋದಾದ್ರೆ ಎರಡು ಗಾಡಿನೂ ಸೇಮ್ ಡಿಸೈನೇ, ಫ್ಲ್ಯಾಟ್ ಫುಟ್ಬೋರ್ಡ್ನ ಕೊಟ್ಟಿದ್ದಾರೆ. ಇದರಲ್ಲೂ ಕೂಡ ಫ್ಲ್ಯಾಟ್ ಫುಟ್ಬೋರ್ಡೇ ಇತ್ತು. ಇನ್ನು ರೇರ್ ಬರೋದಾದ್ರೆ ಕಾಯಿಲ್ ಸಸ್ಪೆನ್ಷನು, ಡಿಸ್ಕ್ ಬ್ರೇಕ್ ಇದೆ. ಇದು ಕೂಡ ಅಷ್ಟೇ ಎ ಬಿ ಎಸ್ ನಮಗೆ ಸಿಗುತ್ತೆ. Twelve inch alloy wheel, tubeless tyre ಮತ್ತು ಮೋಟರ್ ಬಂದು ಇಲ್ಲಿದೆ ನೋಡಿ, ಮಿಡ್ ಡ್ರೈವ್ ಮೋಟರು. ಇನ್ನು ಇಲ್ಲೂ ಕೂಡ ಸೇಮ್ ಜೆನ್ ಟೂಲು ಅದೇ ಇತ್ತು. ಅದು ಬಿಟ್ಟು ರೇರ್ ಕೂಡ ಅಷ್ಟೇ ಸೇಮ್ ಲುಕ್ಕೇ ಇದೆ. ಸೊ ಲುಕ್ ವೈಸ್ ಏನು ಡಿಫ್ರೆನ್ಸ್ ಇರಲ್ಲ. ಮೇಜರಾಗಿ ನಮಗೆ ಈ ಗಾಡೀಲಿ ಚೇಂಜಸ್ ಅನ್ನೋದು ಏನು ಗೊತ್ತಾ, ಈ ಸೈಡೆ. ಯಾಕೆ ಅಂದರೆ ಮುಂಚೆ ನಮಗೆ ಜೆನ್ ಟು ಅಲ್ಲಿ ಬೆಲ್ಟ್ ಡ್ರೈವ್ ಮೆಕಾನಿಸಮ್ನ ಕೊಡ್ತಾಯಿದ್ರು, ಬಟ್ ಇವಾಗ ಜೆನ್ ತ್ರೀ ವೇರಿಯಂಟಲ್ಲಿ ಬೆಲ್ಟ್ ಡ್ರೈವ್ ಇಲ್ಲ, ಚೈನ್ ಡ್ರೈವ್ ಮೆಕಾನಿಸಮ್ನ ಕೊಟ್ಟಿದ್ದಾರೆ. So for the first time Ola electric ಸ್ಕೂಟ್ರಲ್ಲಿ chain drive ಮೆಕಾನಿಸಮ್ನ ನಾವು ನೋಡ್ಬೋದು. ಇನ್ನು ಅದು ಬಿಟ್ಟರೆ display wise same seven inch display ಕೊಟ್ಟಿದ್ದಾರೆ. ಸೇಮ್ ಬಟನ್ಸು, ಜೆನ್ ಟು ಎಲ್ ಏನಿತ್ತು ಅದೇ ಬಟನ್ಸು, ಅದೇ ಮಿರರು, ಕಂಪ್ಲೀಟ್ ಅದೇ ಪ್ಯಾಟರ್ನ್ ಮೇಂಟೈನ್ ಮಾಡಿದ್ದಾರೆ. ಬಟ್ ಸೀಟ್ ಬಂದು ಚೇಂಜ್ ಆಗಿದೆ. ಸೊ ನಾನು ಮುಂಚೆಯಿಂದ ಹೇಳ್ತಾ ಇದ್ದೆ ola ಎಲೆಕ್ಟ್ರಿಕ್ ಸ್ಕೂಟರಲ್ಲಿ ಸೀಟ್ ಥಿಕ್ನೆಸ್ ಸ್ವಲ್ಪ ಕಮ್ಮಿ ಆಯಿತು ಅಂತ. ಬಟ್ ಇವಾಗ ಜೆನ್ ತ್ರೀ ವೇರಿಯಂಟಲ್ಲಿ ಸ್ವಲ್ಪ ಸೀಟ್ ಥಿಕ್ನೆಸ್ನ ಜಾಸ್ತಿ ಮಾಡಿದ್ದಾರೆ. ಆ್ಯಂಡ್ ಹಿಂದ್ಗಡೆ ಗ್ರ್ಯಾಬ್ ಗ್ರಿಲ್ ಏನಿದೆ ಅಥವಾ ರೇರ್ ಹಿಂದೆ ಕುಂತ್ಕೊಳ್ಳೋರಿಗೆ ಹ್ಯಾಂಡಲ್ ಹಿಂದೆ ಹಿಡ್ಕೊಳ್ಳೋಕ್ಕೆ ಅದು ಕೂಡ ಇವಾಗ ಚೇಂಜ್ ಆಗಿದೆ ಡಿಸೈನು. ಸೊ ಕಂಪ್ಲೀಟ್ ಫ್ಲ್ಯಾಟ್ ಮಾಡಿದ್ದಾರೆ. ಸೊ ಸ್ವಲ್ಪ ಅದಕ್ಕಿಂತ ತುಂಬಾ ಸ್ಟ್ರಾಂಗ್ ಇದೆ ಅಂತ ಅನ್ಬೋದು. ಸೊ ಓವರಾಲ್ ಆಗಿ ಇದಿಷ್ಟು ಇವಾಗ ನಮಗೆ ಫಿಸಿಕಲಾಗಿ ಫಸ್ಟ್ ನಾವು ಗಾಡಿ ನೋಡಿದ ತಕ್ಷಣ ಚೇಂಜಸ್ ಅಂತ ಅನ್ಸೋದು. ಸೊ ಟೆಕ್ನಾಲಜಿ ವೈಸು ಈ ಗಾಡಿ ಡ್ಯೂಯಲ್ ಎ ಬಿ ಎಸ್ನ ಕೊಟ್ಟಿದ್ದಾರೆ. ಆ್ಯಂಡ್ ಬ್ರೇಕ್ ಬೈ ವೈಯರ್ ಅಂತ ಬ್ರೇಕ್ಗೆ ರಿಲೇಟೆಡ್ ರೀಜನ್ಗೋಸ್ಕರ ನಮಗೆ ಬ್ರೇಕ್ ಬೈ ವೈರ್ ಟೆಕ್ನಾಲಜಿನ ಯೂಸ್ ಮಾಡಿದ್ದಾರೆ ಈ ವೇರಿಯಂಟಲ್ಲಿ ಜೆನ್ ತ್ರೀಯಲ್ಲಿ. ಮತ್ತು ಮಿಡ್ ಡ್ರೈವ್ ಮೋಟರ್ ಬಂದು ಕಂಪ್ಲೀಟ್ಲಿ ಇಂಟಿಗ್ರೇಟೆಡ್ ಆಗೋಗಿದೆ. ಅಂದರೆ ನಮಗೆ ಮುಂಚೆ ಜೆನ್ ಒನ್ ವೇರಿಯಂಟಲ್ಲಿ ತುಂಬಾ ಜಾಸ್ತಿ ವೈರ್ಸ್ನ ಯೂಸ್ ಮಾಡ್ತಿದ್ರು. ಆ್ಯಂಡ್ ಜೆನ್ ಟೂ ವೇರಿಯಂಟಲ್ಲಿ ಕಂಪ್ಯಾರಿಟಿವ್ಲಿ ವೈರ್ಸ್ನೆಲ್ಲ ಕಮ್ಮಿ ಮಾಡಿಬಿಟ್ಟು ಸ್ವಲ್ಪ ಇಂಟಿಗ್ರೇಟೆಡ್ ಮಾಡಿದ್ರು. ಅದೇ ಥರನೇ ಇವಾಗ ಜೆನ್ ತ್ರೀಯಲ್ಲೂ ಕೂಡ ಜೆನ್ ಟೂಗಿಂತ ಕಂಪ್ಲೀಟ್ ವೈರ್ಗಳನ್ನ ಕಮ್ಮಿ ಮಾಡಿ ಎಲ್ಲ ಬ್ಯಾಟ್ರಿ, ಮೋಟರು ಮತ್ತು ಏನು ಎಮ್ ಸಿ ಯು ಪಾರ್ಟ್ ಇರುತ್ತೆ ಅವೆಲ್ಲ ಬಂದು ಇಂಟಿಗ್ರೇಟೆಡ್ ಮಾಡಿಬಿಟ್ಟು ವೈರ್ಸ್ನ ಕಮ್ಮಿ ಮಾಡಿದ್ದಾರೆ. ಸೊ ಜೆನ್ ತ್ರೀಯಲ್ಲಿ ನಮಗೆ ವೈರ್ಸ್ಗಳು ಕಮ್ಮಿ ಇರುತ್ತೆ. ಇನ್ನು ರೇಂಜ್ ವೈಸ್ ನೋಡ್ತಾ ಇದ್ರೆ ನಿಮಗೆ ರೇಂಜ್ ಬಂದು ಇವಾಗ up to three twenty kilometers I D C range ಇರುವಂಥ ಗಾಡಿಗಳು ಸಿಗ್ತವೆ. ಸ್ಪೀಡ್ ಬಂದು ಒನ್ ಫಾರ್ಟಿ ಒನ್ ಕಿಲೋಮೀಟರ್ ಹೋಗುತ್ತೆ. ಆ್ಯಂಡ್ ಪೀಕ್ ಪವರ್ ಬಂದು thirteen kilowatt peak power produce ಮಾಡುವಂಥ ಕೆಪಾಸಿಟಿ ಇವಾಗ Ola S one Pro Gen three ವೇರಿಯಂಟಲ್ಲಿದೆ. ಇಷ್ಟೇ ಅಲ್ಲ, ಇವಾಗ ಮಾಡಲ್ಸ್ಗಳು ಕೂಡ ಚೇಂಜ್ ಆಗಿದೆ. ಮುಂಚೆ ನಮಗೆ ಜೆನ್ ಟೂ ವೇರಿಯಂಟಲ್ಲಿ ಇಲ್ಲಿ ಎಸ್ ಒನ್ ಪ್ರೋ ಇತ್ತು, ಎಸ್ ಒನ್ ಏರ್ ಇತ್ತು, ಎಸ್ ಒನ್ ಎಕ್ಸ್ ಇತ್ತು. ಬಟ್ ಇವಾಗ ಏನು ಮಾಡಿದ್ದಾರೆ ಅಂದರೆ S one Pro plus, S one Pro and S one X plus, S one X ಇದೆ. ಎಸ್ ಒನ್ ಏರ್ ಅಂತ ಏನಿತ್ತು ಆ ವೇರಿಯಂಟ್ನ ರಿಮೂವ್ ಮಾಡಿದ್ದಾರೆ. ಇನ್ನು ಇವಾಗ ನಾವು ಎಸ್ ಒನ್ ಪ್ರೋ ಅಲ್ವಾ ಮಾತಾಡ್ತಾ ಇರೋದು. ಸೊ ಎಸ್ ಒನ್ ಪ್ರೋ ಅಲ್ಲಿ ಏನೇನು ಸಿಗುತ್ತೆ ಅಂತ ನೋಡಿದ್ರೆ ಎಸ್ ಒನ್ ಪ್ರೋ ಬಂದು ಟೋಟಲ್ ಆಗಿ ಎರಡು ವೇರಿಯಂಟಲ್ಲಿ ಸಿಗುತ್ತೆ, four kilowatt, three kilowatt. So eleven kilowatt peak power ಇರುತ್ತೆ. ಅದು ಬಿಟ್ಟು ಟಾಪ್ ಸ್ಪೀಡ್ ಬಂದು ಎರಡು ಆಪ್ಷನು, ಒಂದು ವೇರಿಯಂಟು ನೂರ ಇಪ್ಪತ್ತೈದು ಹೋದರೆ ಇನ್ನೊಂದು ವೇರಿಯಂಟು ನೂರ ಹದಿನೇಳು ಕಿಲೋಮೀಟರ್ ಟಾಪ್ ಸ್ಪೀಡ್ ಆಗುತ್ತೆ. ಆ್ಯಂಡ್ ರೇಂಜ್ ಬಂದು ಫೋರ್ ಕಿಲೋವಾಟ್ ಅವರ್ ಕೆಪಾಸಿಟಿ ಇರೋದು ಇನ್ನೂರ ನಲ್ವತ್ತೆರಡು ಕಿಲೋಮೀಟ್ರ್ ರೇಂಜ್ ಕೊಡುತ್ತೆ I D C range. And ಇನ್ನೊಂದು ವೇರಿಯಂಟ್ ಏನಿದೆ ತ್ರೀ ಕಿಲೋವ್ಯಾಟು, ಅದು ಬಂದು ನೂರ ಎಪ್ಪತ್ತಾರು ಕಿಲೋಮೀಟ್ರು I D C ರೇಂಜನ್ನ ಕೊಡುತ್ತಂತೆ. ಇನ್ನು ರೈಡಿಂಗ್ ಮೋಡ್ ಬಂದು S one Pro four kilowatt ವೇರಿಯಂಟಲ್ಲಿ ನಾಲ್ಕು ರೈಡಿಂಗ್ ಮೋಡ್ ಇರುತ್ತೆ. ಆ್ಯಂಡ್ ತ್ರೀ ಕಿಲೋವ್ಯಾಟ್ ವೇರಿಯಂಟಲ್ಲಿ ಜಸ್ಟ್ ಮೂರು ರೈಡಿಂಗ್ ಮೋಡ್ ಇರುತ್ತೆ. ಸೊ ಹೈಪರ್ ಮೋಡು ತ್ರೀ ಕಿಲೋವ್ಯಾಟ್ ವೇರಿಯಂಟಲ್ಲಿ ಸಿಗಲ್ಲ. ಇನ್ನು ಈ ಗಾಡಿ ಡಿಸ್ಪ್ಲೇ ಬಗ್ಗೆ ಮಾತಾಡಿದ್ರೆ ನಾರ್ಮಲಾಗಿ ಮುಂಚೆ ಹೆಂಗಿತ್ತು ಅದೇ ಥರನೇ ಡಿಸ್ಪ್ಲೇ ಇದು. ಇವಾಗ ಏನು ನೋಡ್ತಾ ಇದ್ದೀರಾ, ಮೂವ್ ಓ ಎಸ್ ಫೋರ್ ಇದೆ. ನೀವು ಹೊಸ್ದಾಗಿ ಗಾಡಿ ತಗೊಳ್ತೀರಾ ಅಂದರೆ ಮೂವ್ ಓ ಎಸ್ ಫೈವ್ಗೆ ಅಪ್ಡೇಟ್ ಆಗಿ ಕೊಡ್ತಾರೆ. ಬಟ್ ಸದ್ಯಕ್ಕೆ ಇವಾಗಿರೋ ಗಾಡಿ ಬಂದು ಮೂವ್ ಓ ಎಸ್ ಫೋರ್ ಇರೋದ್ರಿಂದ ಓ ಎಸ್ ಫೋರ್ ಏನಿದೆ ಆ ಡಿಸ್ಪ್ಲೇನ ನಿಮಗೆ ತೋರಿಸ್ತಾ ಇದ್ದೀನಿ.
ಬನ್ನಿ ಇವಾಗ ಗಾಡಿನ ಓಡಿಸಿ ನೋಡೋಣ. ಗಾಡಿ ಓಡಿಸೋದಕ್ಕೆ ಅಂತ ನೋಡೋದಾದ್ರೆ ಓಡಿಸೋದಕ್ಕೆ ತುಂಬಾ ಚೇಂಜಸ್ ಫೀಲ್ ಆಗ್ತಿದೆ. ಎಸ್ಪೆಷಲಿ ಚೈನ್ ಡ್ರೈವ್ ಇರೋದ್ರಿಂದ ಪಿಕಪ್ಪು ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ನೋಡ್ತಾ ಇರ್ಬೋದು ಯಾವ ರೇಂಜ್ ಕಿತ್ಕೊಂಡು ಹೋಯ್ತಾ ಇದೆ ಅಂದರೆ ಸ್ಪೀಡು ಯಪ್ಪ. ಸೊ ಮುಂಚೆಗಿಂತ ಪಿಕಪ್ ಎಲ್ಲ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಅದು ಬಿಟ್ಟರೆ ಚೈನ್ ಡ್ರೈವ್ ಅಲ್ವಾ, ನಮಗೆ ಸ್ವಲ್ಪ ಸೌಂಡ್ ಫೀಲ್ ಆಗುತ್ತೆ. ಸೊ ಸುಮಾರು ಜನ ಕಮೆಂಟ್ ಮಾಡಿದ್ರು, ಬ್ರೋ ಚೈನ್ ಡ್ರೈವ್ ಮೆಕ್ಯಾನಿಸಮ್ ಇರೋದ್ರಿಂದ ಸ್ವಲ್ಪ ಚೈನ್ ಡ್ರೈವ್ ಸೌಂಡ್ ಬರುತ್ತೆ ಅಂತ. ಆಬ್ವಿಯಸ್ಲಿ ಹೌದು. ಸೊ ಮುಂಚೆ ಬೆಲ್ಟ್ ಡ್ರೈವಲ್ಲಿ ನಮಗೆ ಸೌಂಡ್ ಏನು ಬರ್ತಾ ಇರಲಿಲ್ಲ, ತುಂಬ ಸಿಂಪಲಾಗಿ ಸೈಲೆಂಟಾಗಿ ಹೋಗ್ತಿದ್ದೋ. ಇವಾಗ ಈ ವೇರಿಯಂಟಲ್ಲಿ ಸ್ವಲ್ಪ ಸೌಂಡ್ ಸ್ಟಾರ್ಟ್ ಆಗ್ತಿದೆ ಬರುತ್ತೆ. ಆ್ಯಂಡ್ ಇನ್ನೊಂದು ಚೈನ್ ಡ್ರೈವ್ ಆಗಿರೋ ಥರ ನೀವು ಟೈಮ್ ಟು ಟೈಮು ಆಯಿಲ್ ಹಾಕಿ ಮೇಂಟೈನ್ ಮಾಡ್ತಾ ಇರಬೇಕು. ಸೊ ಇದರಿಂದ ಸ್ವಲ್ಪ ಮೇಂಟೆನೆನ್ಸ್ ಜಾಸ್ತಿ ಆಗಿದೆ, ಬಟ್ ನಿಮಗೆ ಪಿಕಪ್ ವೈಸು ತುಂಬಾ ಒಳ್ಳೆ ಫೀಲ್ ಕೊಡುತ್ತೆ ಗಾಡಿ. ಇನ್ನು ಇದರಲ್ಲಿ ನೆಗೆಟಿವ್ಸ್ ಇಲ್ವಾ ಅಂತ ಕೇಳಿದ್ರೆ obviously guys negatives positives common ಒಂದು ಗಾಡಿ ಅಂದಮೇಲೆ. ಸೊ ಈ ಗಾಡೀಲಿ ಏನು ಇಂಟಿಗ್ರೇಟೆಡ್ ಆಗಿದೆ, ಆ ಇಂಟಿಗ್ರೇಟೆಡ್ ವೈರಿಂಗಿಂದ ಪಾಸಿಟಿವ್ ಇದೆ, ನೆಗೆಟಿವ್ ಇದೆ. ಬೆನಿಫಿಟ್ ಏನಪ್ಪ ಅಂದರೆ ಸಣ್ಣ ಪುಟ್ಟ ಪ್ರಾಬ್ಲಮ್ ಆಯಿತು ಅಂದರೆ ನಮಗೆ ಈಸಿಯಾಗಿ ಇಂಟಿಗ್ರೇಟೆಡ್ ಇರೋದ್ರಿಂದ ಇದೇ ಪ್ರಾಬ್ಲಮ್ ಆಗಿದೆ ಅಂತ ಚೇಂಜ್ ಮಾಡ್ಬೋದು. ಬಟ್ ಪ್ರಾಬ್ಲಮ್ ಏನಂದರೆ ಇದರಲ್ಲಿ ಸಣ್ಣ ಪುಟ್ಟ ಪ್ರಾಬ್ಲಮ್ ಆದ್ರೂ ಎಮ್ ಸಿ ಯೂನಿಟು ಅಥವಾ ದೊಡ್ಡ ದೊಡ್ಡ ಕಾಂಪೊನೆಂಟ್ ಏನಿದೆ ಅದನ್ನೇ ಚೇಂಜ್ ಮಾಡಬೇಕು. ಸೊ ಮೇಂಟೆನೆನ್ಸ್ ಕಾಸ್ಟು ನಮಗೆ ಜಾಸ್ತಿ ಆಗುತ್ತೆ. ಬಟ್ ಭಯಪಡೋ ಅವಶ್ಯಕತೆ ಇಲ್ಲ. ಈ ಗಾಡಿಗೆ ನಿಮಗೆ ಮೂರು ವರ್ಷ ಅಥವಾ ಐವತ್ತು ಸಾವಿರ ಕಿಲೋಮೀಟ್ರ್ವರೆಗೂ ವ್ಯಾರಂಟಿ ಇರುತ್ತೆ. ಇಲ್ಲ ನಿಮಗೆ ಎಕ್ಸ್ಟೆಂಡ್ ಇನ್ನೂ ಸ್ವಲ್ಪ ಜಾಸ್ತಿ ದಿನ ಬೇಕು ಅಂದರೆ ಎಂಟು ವರ್ಷದವರೆಗೂ ಎಕ್ಸ್ಟೆಂಡೆಡ್ ವ್ಯಾರಂಟಿ ಆಪ್ಷನ್ನ ಕೊಡ್ತಿದ್ದಾರೆ. ಸೊ ಎಕ್ಸ್ಟೆಂಡೆಡ್ ವ್ಯಾರಂಟಿ ಆಪ್ಷನ್ ಇರೋದ್ರಿಂದ ಸೊ ಎಕ್ಸ್ಟೆಂಡೆಡ್ ವ್ಯಾರಂಟಿ ತೊಗೊಂಡ್ರೆ ನನ್ನ ಪ್ರಕಾರ ಒಳ್ಳೆಯದು. ಸೊ ಎಕ್ಸ್ಟೆಂಡೆಡ್ ವ್ಯಾರಂಟಿ ತಗೊಬಿಡಿ. ಇದಿಷ್ಟು ನನಗೆ ಈ ಗಾಡಿ ಬಗ್ಗೆ ಅನಿಸಿದ್ದು. ಸೊ ನಿಮಗೆ ಏನು ಅನಿಸುತ್ತೆ ಈ ಗಾಡಿ ಬಗ್ಗೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಸೊ ಹೋಪ್ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಆ್ಯಂಡ್ ಹಾಗೆ ನಿಮಗೆ Ola electric scooter ಬಗ್ಗೆ ಬೇರೆ ಏನೇ ಡೌಟ್ ಇದ್ದರೂ ಪಟ್ ಅಂತ ಕಮೆಂಟ್ ಹಾಕಿ. ಇನ್ಮೇಲೆ ಪಟ್ ಪಟ್ ಅಂತ ವಿಡಿಯೋ ಮಾಡ್ತಾ ಇರ್ತೀನಿ. ಯಾಕೆ ಅಂದರೆ ಇವಾಗ ನಮ್ಮ ಮನೆ ಹತ್ರನೇ ಶೋರೂಮ್ ಓಪನ್ ಆಗಿದೆ ಹಾರೋಹಳ್ಳಿಲಿ. ಸೊ ಜಸ್ಟ್ ಶೋರೂಮ್ ಮಾತ್ರ ಅಲ್ಲ, ಸರ್ವಿಸ್ ಸೆಂಟ್ರು ಕೂಡ ಇವಾಗ ಓಪನ್ ಆಗಿದೆ. ಅಂದರೆ ಅದರಿಂದ ಯಾರಾದರೂ ಕನಕಪುರ ರೋಡಲ್ಲಿರೋರು Ola electric scooter ತಗೋಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೀರಾ ಅಂದರೆ ಇವಾಗ ಹಾರೋಹಳ್ಳಿಲಿ ಸರ್ವಿಸ್ ಸೆಂಟ್ರನ್ನು ಮತ್ತು Ola electric scooter showroom ಎರಡೂ ಓಪನ್ ಆಗಿದೆ. ಬಂದು ಆರಾಮಾಗಿ ತಗೋಬೋದು. ಸೊ ಇದಿಷ್ಟು ನನ್ನ ಒಂದು ಅನಿಸಿಕೆ. ನಿಮ್ಗೇನು ಅನ್ಸುತ್ತೆ ಈ ಗಾಡಿ ಬಗ್ಗೆ ಅಂತ ಕಮೆಂಟ್ ಮಾಡಿ. ಬಿಲ್ಡ್ ವೈಸ್ ನಾನೇನು ಮಾತಾಡೋಕೆ ಹೋಗಲ್ಲ, ಯಾಕೆಂದರೆ ಗಾಡಿ build wise almost ninety nine percent same ಇದೆ. ಸೊ ಬಿಲ್ಡ್ ವೈಸ್ ಏನು ಚೇಂಜ್ ಮಾಡಿಲ್ಲ, ಜಸ್ಟ್ ಚಾಸಿ, ಚೆಸ್ಟ್, ಒಂದು ಒಂದಷ್ಟು ಟೆಕ್ನಿಕಲ್ ಫೀಚರ್ಸು ಮತ್ತು ಮೇನಾಗಿ ಭಾರತ್ ಸೆಲ್ಸ್ನ ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ. ಸೊ ಅದು ನಮಗೆ ಎಸ್ ಒನ್ ಪ್ರೋ ಪ್ಲಸ್ ವೇರಿಯಂಟಲ್ಲಿ ಸಿಗುತ್ತೆ ಅಷ್ಟೇ. ಇದರಲ್ಲಿ ಯಾವುದೇ ಥರ ನಮಗೆ ಭಾರತ್ ಸೆಲ್ಸ್ ಇಲ್ಲ, ಅದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ. ಸೊ ಭಾರತ್ ಸೆಲ್ಸ್ ಬಂದಮೇಲೆ ಆ ಗಾಡಿ ಯಾವ ಥರ ಇದೆ ಅಂತ ನೋಡೋಣ. ಸೊ ಇದಿಷ್ಟು ನನಗನ್ಸಿದ್ದು. ಇಷ್ಟು ಹೇಳ್ತಾ ಇವತ್ತು ನಾನು ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಸಿಗೋಣ ಗೈಸ್ ಇನ್ನೊಂದು ವಿಡಿಯೋದಲ್ಲಿ, ಇನ್ನೊಂದು ಕಂಟೆಂಟ್ ಇದೆ.